ಇವತ್ತೊಂದು ಮೋಸ್ಟ್ ಇಂಟ್ರೆಸ್ಟಿಂಗ್ ವಿಡಿಯೋ, ಎಲ್ಲ ಪಿಗ್ಮೆಂಟೇಷನ್ ಇರೋರಿಗೆ ಖುಷಿ ತರೋ ಒಂದು ವಿಷಯ ಅಂತ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ, ವಿತ್ ಪ್ರೂಫ್ ತಂದಿದ್ದೀನಿ. ಯಾರ್ಯಾರು ಪಿಗ್ಮೆಂಟೇಷನ್ ಇದೆ ಕಣ್ಣು ಮುಚ್ಕೊಂಡು ಡಾಕ್ಟ್ರು ಹೇಳಿದ ಸತ್ಯ. ಯಾಕೆ ಗೊತ್ತಾ, ನಾನು ಎಲ್ಲಾರು ಹೇಳಿದ ತಕ್ಷಣ ನಾವು ನಂಬೋಕ್ಕಾಗಲ್ಲ ಅಲ್ವೇನ್ರಿ, ನಮ್ಗೆ ಅದು ಅನುಭವಕ್ಕೆ ಬರಬೇಕು. ಸೊ ಇದ್ರ ಬಗ್ಗೆ ನಾನು ರಿವ್ಯೂ ಕೊಟ್ಟನಲ್ಲ ನೆನ್ನೆ, ಮಾಡಿ ಒಂದಿನ ಆಯಿತು ನಾನು ಯೂಸ್ ಮಾಡಿ ಅಂತ. ನಿನ್ನೆ ಒಬ್ಬರು ನನಗೆ ಮೆಸೇಜ್ ಹಾಕಿದ್ರು. ಫಸ್ಟ್ ಟೈಮ್ ಅವ್ರು ನನಗೆ ಮೆಸೇಜ್ ಹಾಕಿದ್ದು. ಅವ್ರು ನನ್ನ ಸಬ್ಸ್ಕ್ರೈಬರ್ ಅಲ್ಲ ಅಂತ ಅಂದ್ಕೊಳ್ತೀನಿ, ನಿನ್ನೆ ಆಗಿದ್ದಾರೆ. ಅವ್ರದ್ದು ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ. ಅವ್ರು ಏನಂದ್ರು ಗೊತ್ತಾ, ಹೇಮಾ ಇದು ನಾನು ಸುಮಾರು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ, ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಅಂತ ಅಂದರು. ಸೊ ನನಗೆ ಶಾಕ್ ಆಯಿತು. ನಾವು ಅದೇ ಹೇಳ್ತೀವಲ್ಲ, ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟ್ರು ಹೇಳಿದ್ದು ಹಾಲು ಅನ್ನ ಅನ್ನಂಗೆ ಇದ್ರ ಬಗ್ಗೆ ಒಳ್ಳೆ ರಿವ್ಯೂ ಆಯಿತು. ನನಗೆ ನಿಜವಾಗ್ಲೂ ಖುಷಿ ಆಗ್ತಿದೆ. ಎಷ್ಟು ಕಮೆಂಟ್ಸ್ ನಾನು ನೋಡ್ತಾ ಇದ್ದೆ ಯೂಟ್ಯೂಬಲ್ಲಿ ಪಿಗ್ಮೆಂಟೇಷನ್ ಬಗ್ಗೆ ಅಂದರೆ. ಸೊ ಇವಾಗ ನಾನು ಚಾಲೆಂಜ್ ಮಾಡ್ಕೊಂಡು ಹೇಳ್ಬೋದು ಎಲ್ಲರಿಗೂ, ದಯವಿಟ್ಟು ಇದನ್ನು ತಗೊಳ್ಳಿ, ಇದನ್ನು ತಗೊಳ್ಳಿ ಅಂತ. ಇದು 165 ರೂಪಾಯಿ ಇದೆ. ಸೊ ಇವತ್ತು ರಜಾ ಇದೆ. ನನಗೆ ಯಾರ್ಯಾರು ಆರ್ಡ್ರ್ ಮಾಡ್ತೀರಾ ಅಂತ ಹೇಳಿ, ಯಾಕಂದರೆ ನಾನು ಸ್ವಲ್ಪ ಕನ್ಸೆಷನ್ ಕೇಳಿ ನೋಡ್ತೀನಿ. ಫಸ್ಟ್ ಟೈಮ್ ನಾನು ಕನ್ಸೆಷನ್ ಅವ್ರನ್ನ ಕೇಳ್ತಿರೋದು, ಯಾಕಂದರೆ ಸುಮಾರು ಜನ ಮಾಡೇ ಮಾಡ್ತಾರೆ. ಇದು 100 ಇಲ್ಲ 1000% ರಿಸಲ್ಟ್ ಚೆನ್ನಾಗಿದೆ ಫ್ರೆಂಡ್ಸ್. ನನಗೆ ಅವ್ರು ನೆನ್ನೆ ಮೆಸೇಜ್ ಮಾಡಿದಾಗೆ ನನಗೂ ಗೊತ್ತಾಗಿದ್ದು, ಓ ಇದು ಇಷ್ಟು ಪವರ್ಫುಲ್ ಆಗಿದೆಯಾ ಪಿಗ್ಮೆಂಟೇಷನ್ಗೆ. ಯಾಕಂದರೆ ಪಿಗ್ಮೆಂಟೇಷನ್ ಅನ್ನೋದು ಸಾಮಾನ್ಯ, ಅದು ಒಳಗಿಂದ ರಿಪೇರಿ ಆಗಬೇಕು ಸ್ಕಿನ್ನು. ಸೊ ಇದಕ್ಕೆ ಕ್ಲೀನ್ ಚಿಟ್, ಎಸ್, ಎಲ್ಲರೂ ಯೂಸ್ ಮಾಡ್ಬೋದು. ನಮ್ಮ ನಲಪಮರಾಡಿ ಕೇರಳಾಟಿ ಟೈಲಮ್, ಅವ್ರ ಭಾಷೆಲಿರೋದು ಸ್ವಲ್ಪ ಓದೋದಕ್ಕೆ ನನಗೂ ಕಷ್ಟ. ಸೊ ಯಾರ್ಯಾರು ಆರ್ಡರ್ ಮಾಡ್ತೀರಾ ಅಂತ ನನಗೆ ಒಂದು ಥಮ್ಸಪ್ ಕೊಡಿ ಫ್ರೆಂಡ್ಸ್. ನಾನು ಕೇಳಿ ನೋಡ್ತೀನಿ. ಒಂದು 50 ಈ ಥರ ಆರ್ಡರ್ಸ್ ಬಂದರೆ ನಾನು ಅವ್ರ ಹತ್ರ ಸ್ವಲ್ಪ ಓಪನ್ ಅಪ್ ಆಗಿ ಕೇಳ್ತೀನಿ. 165 ಇದೆ, ಸ್ವಲ್ಪ ಕಮ್ಮಿ ಮಾಡ್ಕೊಳ್ತೀರಾ ಅಂತ ನಾನೇ ಓಪನ್ ಆಗಿ ಕೇಳ್ತೀನಿ. ಅವ್ನು ಕಮ್ಮಿ ಮಾಡ್ಕೊಡಿ, ನಮ್ಮ ಕಡೆಯಿಂದನೇ ಅಷ್ಟು ಜನ ಬರ್ತಿದ್ದಾರೆ ಅಂತ ನೋಡೋಣ. ಒಂದು 150, 155, ಒಂದು 10 ರೂಪಾಯಿ ಡಿಸ್ಕೌಂಟ್ ಕೊಟ್ಟರೆ ಸಾಕು ಅಲ್ವಾ? ಸೊ ಕೇಳಿ ನೋಡ್ತೀನಿ, ಅದು ನನಗೆ ಗೊತ್ತಿಲ್ಲ, ಕೇಳಿ ನೋಡ್ತೀನಿ ನಾಳೆ. ಇವತ್ತು ಕ್ಲೋಸ್ ಇದೆ ಅಂಗಡಿ, ಸೊ ನಾಳೆ ಅವ್ರಿಗೆ ಕೇಳಿ ನೋಡ್ತೀನಿ. ಯಾರ್ಯಾರು ತೊಗೊಳ್ತೀರಾ ಇದನ್ನು ಕಣ್ಣು ಮುಚ್ಕೊಂಡು ತೊಗೊಳ್ಳಿ. ಅವ್ರದ್ದು ಕ್ಲಿಪ್ಪಿಂಗ್ ಹಾಕ್ತೀನಿ. ನನಗೆ ನಿಜವಾಗ್ಲೂ ಆಶ್ಚರ್ಯ ಮತ್ತು ಖುಷಿ ಎರಡೂ ಆಯಿತು. ಓ ಈ ಥರ ಅವ್ರು ಅದೇ ಅಂದರು, ನಿಮ್ಮ ವೀಡಿಯೋ ನೋಡ್ತಿದ್ದೆ, ಈ ಥರ ಬಂತು, ಇದ್ರ ಬಗ್ಗೆ ನಾನು ಸುಮಾರು ವರ್ಷದಿಂದ ಯೂಸ್ ಮಾಡ್ತಿದ್ದೀನಿ ಅಂತ ಅಂದರು. ಆಮೇಲೆ ಅವ್ರು ನನ್ನ ಸಬ್ಸ್ಕ್ರೈಬರ್ ಆಗಿರೋದು. ಓಕೆ, ಸೊ ಇದ್ರ ಬಗ್ಗೆ ಕ್ಲಿಯರ್ ಮಾಡಿದ್ದೀನ, ನನಗಂತೂ ಖುಷಿ ಆಗ್ತಿದೆ. ಯಾಕಂದರೆ ಎಷ್ಟೋ ಜನ ಪಾಪ ಪಿಗ್ಮೆಂಟೇಷನಿಂದ ಒದ್ದಾಡ್ತಿದ್ದಾರೆ, ಇನ್ಕ್ಲೂಡಿಂಗ್ ಮೀ. ಓಕೆನಾ? ಸೊ ನಮಗೆಲ್ಲ ಒಂದು ಬಿಡುಗಡೆ ಸಿಕ್ದಂಗೆ ಆಯಿತು. ಇದ್ರದ್ದು ಕ್ಲಿಯರ್, ಕಣ್ಣು ಮುಚ್ಕೊಂಡು ಎಲ್ಲರೂ ತೊಗೊಳ್ಳಿ. ನನಗೊಂದು 50 ಆರ್ಡರ್ಸ್ ಮೇಲೆ ಬಂತು ಅಂದರೆ ನಾನೊಂದು 10 ರೂಪಾಯಿ ಡಿಸ್ಕೌಂಟ್ ಅವ್ರನ್ನ ಕೇಳ್ತೀನಿ, ಇನ್ನೂ ಕೇಳ್ತೀನಿ ಆಯಿತಾ. ಅವ್ರು ಕೊಟ್ಟರೆ ಸರಿ, ಆಮೇಲೆ ನನಗೆ ಗೊತ್ತಿಲ್ಲ, ಅದನ್ನು ಅವ್ರು ಏನು ಹೇಳ್ತಾರೆ ಅಂತಲೂ ನಾನು ಕೇಳಿ ನೋಡ್ತೀನಿ. ಒಂದು 50-100 ಆರ್ಡರ್ಸ್ ಬಂದರೆ ಡೆಫಿನೆಟಾಗಿ ನಾನು ಕೇಳಿ ನೋಡ್ತೀನಿ, ಕನ್ಸೆಷನ್ ಒಂದು 150 ಕೊಡ್ತೀರಾ ಅಂತ ಕೇಳಿ ನೋಡ್ತೀನಿ. ಓಕೆ, ಫಸ್ಟು ಇದು ಕಣ್ಣು ಮುಚ್ಕೊಂಡು ತೊಗೊಳ್ಳಿ ಪಿಗ್ಮೆಂಟೇಷನ್ ಇರೋರಿಗೆ, ಫೈನ್. ಇವತ್ತು ಪಿಂಪಲ್ಸ್ ಇರೋರ್ಗೆ ತರ್ತಾ ಇದ್ದೀನಿ ರಾಮ ಬಾಣ ಟೀ ಟ್ರೀ ಆಯಿಲ್. ನಾನು ಹೇಳ್ದಲ್ಲ ಎಸೆನ್ಷಿಯಲ್ ಆಯಿಲ್ ತರ್ತಾ ಇದ್ದೀನಿ ಅಂತ. ಇದ್ರ ಬೆಲೆ 255. ಇದು ಇದೇ ಬ್ರ್ಯಾಂಡ್ ತೊಗೊಳ್ಳಿ ಅಂತ ಇಲ್ಲ, ಯಾವುದಾದ್ರೂ ಬ್ರ್ಯಾಂಡ್ ತೊಗೊಳ್ಳಿ. ನಾನು ಯಾವುದೋ ಬ್ಯೂಟಿ ಅರೋಮಾ ಅಂತ ತೊಗೊಂಡೆ. ಓಕೆ, ನಾರ್ಮಲ್ ಅಂಗಡೀಲಿ ತೊಗೊಂಡಿರಿ, ಈ ಬಳೆ ಎಲ್ಲ ಸಿಗುತ್ತಲ್ಲ ಆ ಅಂಗಡಿಲೇ ತೊಗೊಂಡಿದ್ದು ನಾನು. ಇದು ಪಿಂಪಲ್ಸು, ಪಿಂಪಲ್ ಮಾರ್ಕ್ಸು. ಹೇಮಾ ತುಂಬ ವರ್ಷದಿಂದ ನಮಗೆ ಪಿಂಪಲ್ಸ್ ಹೋಯಿತು, ಪಿಂಪಲ್ಸ್ ಮಾರ್ಕ್ಸ್ ಇದೆ. ಇವಾಗ ನನಗೂ ಟೀನೇಜಲ್ಲಿ ನಮ್ಗೆ ಪಿಂಪಲ್ಸ್ ಎಲ್ಲ ಇರುತ್ತೆ. ಸೊ ವಯಸ್ಸಾದ್ಮೇಲೆ ಆ ಮಾರ್ಕ್ಸ್ ಹಾಗೆ ಉಳಿದೋಗುತ್ತೆ. ಅಂಥವ್ರಿಗೆ ರಾಮಬಾಣ ಇವತ್ತು. ಪೀರಿಯಡ್ಸ್ ಟೈಮಲ್ಲಿ ಪಿಂಪಲ್ಸ್ ಬರುತ್ತೆ, ಅವ್ರಿಗೂ ಅಷ್ಟೇ. ಆಮೇಲೆ ಈಗ ಟೀನೇಜರ್ಸ್ಗೆ ಫಸ್ಟ್ ಫಾರ್ಮೇಷನ್ ಆಗುತ್ತೆ, ಫಸ್ಟ್ ಫಾರ್ಮೇಷನ್ ಆಗುತ್ತೆ ಅಲ್ವಾ? ಸೊ ಅದು ನೋಡಿ, ಇದ್ರ ಬೆನಿಫಿಟ್ ಹೇಳ್ತೀನಿ. Anti bacterial, anti fungal, anti inflammatory, ಓಕೆನಾ? ಇವಾಗ ಬ್ಯಾಕ್ಟೀರಿಯಾ ಅಂತಲೇ ನಮಗೆ ಪಿಂಪಲ್ಸ್ ಆಗೋದು. ಇಲ್ಲಿದೆ ಮದ್ದು. ಈ ಮದ್ದು ಹಾಕಿದ್ರೆ ಯಾವ ಬ್ಯಾಕ್ಟೀರಿಯಾನೂ ಬರಲ್ಲ, ಯಾವ ಪಿಂಪಲ್ಸು ಆಗಲ್ಲ. ಅಕಸ್ಮಾತ್ ಪಿಂಪಲ್ಸ್ ಮಾರ್ಕ್ಸ್ ಉಳಿದ್ರು ತೆಗೆಯಷ್ಟು ಶಕ್ತಿ ಇದಕ್ಕಿದೆ. ಸೊ ಬನ್ನಿ, ಇದು ಯಾವ ರೀತಿ ಉಪಯೋಗಿಸೋದು ಈ ಆಯಿಲ್ನ ಅಂತ ಇವತ್ತಿನ ವೀಡಿಯೋಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನನಗಂತೂ ಮತ್ತೆ ಹೇಳ್ತಿದ್ದೀನಿ, ನಂಗೆ ತುಂಬ ಖುಷಿ ಆಯಿತು. ಇದು ಕಣ್ಣು ಮುಚ್ಕೊಂಡು ತಗೊಳ್ಳಿ ನೀವು, ಓಕೆನಾ? ಅವರೇ ರಿವ್ಯೂ ಕೊಟ್ಟಿದ್ದಾರೆ, ಅದ್ರ ಕ್ಲಿಪ್ಪಿಂಗ್ ನೀವು ನೋಡಿದ್ದೀರಾ. ಸೊ ಇದು ಯಾವ ರೀತಿ ಉಪಯೋಗಿಸ್ಬೇಕು ಅಂತ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಅಂತ ರೆಡ್ ಬಟನ್ ಇದೆ ನೋಡಿ, ಅದನ್ನು ಪ್ರೆಸ್ ಮಾಡಿ. ಪಕ್ಕದಲ್ಲಿ 3 ಡಾಟ್ಸ್ ಇದೆ, ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಕೊಡೋ ಒಂದೊಂದು ಲೈಕು, ಒಂದೊಂದು ಕಮೆಂಟು, ನೀವು ನನ್ನ ವೀಡಿಯೋ ನೋಡೋದ್ರಿಂದ ನನಗೆ ಯೂಟ್ಯೂಬಿಂದ ದುಡ್ಡು ಬರುತ್ತೆ. ಇನ್ನು ಯಾವ ಎಕ್ಸ್ಟ್ರಾ ನೀವೆಲ್ಲ ನನ್ನ ವೀಡಿಯೋಸ್ ನೋಡಿದ್ರೆ ನನಗೆ ಅದರಿಂದ ಒಂದೊಂದು ರೂಪಾಯಿ ಬರುತ್ತೆ ಅಷ್ಟೇ. ಸೊ ಜಾಸ್ತಿ ಏನು ಬರಲ್ಲ. ನಾನು ಯಾವುದೇ ಪ್ರಮೋಷನಲ್ಲಿ ದುಡ್ಡು ತಗೊಳ್ಳಲ್ಲ ಅಲ್ವೇ ಅಲ್ಲ. ನಮ್ಮ ಓಲ್ಡ್ ಸಬ್ಸ್ಕ್ರೈಬರ್ಗೆ ಗೊತ್ತಿದೆ. ನಾನು ಕೇಳ್ಕೊಳ್ಳೋದಿಷ್ಟೇ, ನಾನು ಒಳ್ಳೊಳ್ಳೆ ಜಿನೈನ್ ಪ್ರಾಡಕ್ಟ್ಸ್ ತರ್ತೀನಿ, ದುಡ್ಡು ಕೊಟ್ಟು ತರ್ತೀನಿ, ನನ್ನ ಪಾಕೆಟ್ ಮನಿ ಹಾಕಿ ತರ್ತೀನಿ. ಅವರಿಂದ ಯಾವತ್ತೂ ಫ್ರೀಯಾಗಿ ನಾನು ಏನೂ ತೊಗೊಳ್ಳಲ್ಲ. ಯಾಕಂದರೆ ನನಗೆ ಏನಂತೀವಿ ಇಷ್ಟ ಆಗಲ್ಲ ಅದು. ನಮ್ಮ ಸೆಲ್ಫ್ ರೆಸ್ಪೆಕ್ಟ್ ನಾವೇ ಕಳ್ಕೊಂಡಂಗೆ ಅದು ಅವ್ರ ಹತ್ರ ಪ್ರಮೋಟ್ ಮಾಡಿ ನಾವು ತೊಗೊಂಡ್ರೆ. ಸೊ ನಾವು ಒಂದು ಸೆಲ್ಫ್ ರೆಸ್ಪೆಕ್ಟ್ ಇಟ್ಕೊಳ್ಬೇಕಲ್ಲ. ಸೊ ಅದರಿಂದಲೇ ನಾನು ದುಡ್ಡು ಕೊಟ್ಟು ಪ್ರಾಡಕ್ಟ್ಸ್ ತರ್ತೀನಿ. ನೀವೆಲ್ಲ ನನಗೆ ಯಾವ ರೀತಿ ಸಪೋರ್ಟ್ ಮಾಡ್ತೀರಾ ಅಂದರೆ ನನ್ನ ವೀಡಿಯೋಸ್ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಷ್ಟೇ ನಾನು ಕೇಳ್ಕೊಳ್ಳೋದು. ನಾವು ಮಾಡೋ ವೀಡಿಯೋಸ್ಗೆ ಜಿನೈನ್ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನನ್ನ ಪ್ರತಿಯೊಂದು ವೀಡಿಯೋನೂ ಜಿನೈನ್ ಆಗಿದೆ. ಯಾವುದು ಆ ವೀಡಿಯೋಗೋಸ್ಕರ ಏನೂ ಮಾಡಲ್ಲ, ಜನಗಳಿಗೋಸ್ಕರ ಮಾಡ್ತಿರೋ ವೀಡಿಯೋ ಇದು, ಓಕೆನಾ? ಸೊ ಇವತ್ತಿನ ವೀಡಿಯೋಗೆ ಫಸ್ಟು ಹೋಗ್ಬಿಡೋಣ ಬನ್ನಿ.
ನೀಮ್ ಪೌಡ್ರು ತೊಗೊಂಡಿದ್ದೀನಿ, ನಮ್ಮ ಆಯುರ್ವೇದಿಕ್ ಶಾಪಲ್ಲೇ ಸಿಗುತ್ತೆ. ಫ್ರೆಶ್ ಬ್ಯಾಚು 20 ರೂಪಾಯಿ 50 ಗ್ರಾಮ್ಗೆ. ಇದನ್ನು ಒಂದು ಚಮಚದಷ್ಟು, 1 ಟೀ ಸ್ಪೂನಷ್ಟು ನಾನು ಈ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಈ ನೀಮ್ ಪೌಡ್ರು ನೋಡಿ ಏನು ತೊಗೊಂಡಿದ್ದೀನಿ. ಇದನ್ನು ರೋಸ್ ವಾಟ್ರಲ್ಲಿ ಕಲಸಿ ಫುಲ್ಲು ಪಿಂಪಲ್ಸು, ನಮಗೆ ಏನಂತೀವಿ ಪಸ್ ಫಾರ್ಮೇಷನ್ ಆಗಿದೆ, ಕ್ಯೂ ಕಟ್ಕೊಂಡಂಗಿದೆ, ಪಸ್ಸು ತುಂಬ ದಪ್ಪ ಇದೆ, 2-3 ಪಿಂಪಲ್ಸ್ ಇನ್ಫೆಕ್ಷನ್ ಆಗಿದೆ, ಆಮೇಲೆ ಆ್ಯಕ್ನಿ ಇದೆ, ಪಿಂಪಲ್ಸ್ ಎಲ್ಲ ತುಂಬ ಬಂದುಬಿಟ್ಟು ಅದು ಮಾರ್ಕ್ ಉಳಿದ್ಬಿಡುತ್ತೆ. ಕೆಲವರು ಅದನ್ನು ಪಸ್ ತೆಗಿಯೋಕ್ಕೆ ಹೋಗ್ತಾರೆ, ಅದು ಮಾರ್ಕ್ ಆಗೋಗುತ್ತೆ. ಕೆಲವು ಸಲ ಪಸ್ ತೆಗಿಯೋಕ್ಕೆ ಹೋಗದೇ ಇದ್ದರೂ ಮಾರ್ಕ್ ಆಗೋಗುತ್ತೆ. ಫುಲ್ ಫೇಸ್ ಮಾರ್ಕ್ ಇದೆ ಅನ್ನೋರು ಇದಕ್ಕೆ ರೋಸ್ ವಾಟ್ರು ಮಿಕ್ಸ್ ಮಾಡಬೇಕು. ಅರ್ಥ ಆಯ್ತಾ friends? Full face pimples, pimple marks, acne, scars ಇರೋರಿಗೆ ಇದು ಓಕೆ. ನಮಗೆ ಪಿಂಪಲ್ಸ್ ಯಾವಾಗಾದರೂ ಒಂದು ಸಲ ಪೀರಿಯಡ್ಸ್ ಟೈಮಲ್ಲಿ ಬರುತ್ತೆ ಹೇಮಾ, ಸೊ ಯಾವಾಗಲೂ ಬರಲ್ಲ. ಮತ್ತು ಹಳೇ ಸ್ಕಾರ್ಸ್ ಇದೆ ಅನ್ನೋರಿಗೆ ನಾನು ಇದಕ್ಕೆ ಸ್ವಲ್ಪ ನಮ್ಮ ಸ್ಯಾಂಡ್ಲ್ವುಡ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ.
ಸೊ ಮಿಕ್ಸ್ ಮಾಡಿ ನೋಡಿ. ಇದನ್ನು ಒಂದೆರಡು ನಿಮಿಷ ಕಲಸಲ್ಲ, ಹೀಗೆ ಬಿಟ್ಬಿಡ್ತೀನಿ, ಹೀಗೆ ಇರಲಿ. ಓಕೆ, ಒಂದು 5 ನಿಮಿಷ ಬಿಟ್ಬಿಟ್ಟು ಇದನ್ನು ಕಲಿಸ್ತೀನಿ. ಇದು ಹೀಗೆ ರೆಸ್ಟ್ ಮಾಡಲಿ ರೋಸ್ ವಾಟರ್ ಜೊತೆ. ಫಸ್ಟು ನಾನು ನಿಮಗೆ ಮೊನ್ನೆ ಹೇಳಿದೆ ಹರ್ಬಲ್ ಫೇಸ್ ವಾಶು ಮನೇಲಿ ಯಾವ ರೀತಿ ಮಾಡ್ಕೊಳ್ಬೇಕು ಅಂತ, ಅದನ್ನು ತೊಗೊಂಡಿದ್ದೀನಿ. ಯಾವುದೇ ರೀತಿಯಾಗಿ ನೀವು ಮಾಡಬೇಕಾದ್ರೆ ನೋಡಿ, ನೀವು ಪಿಗ್ಮೆಂಟೇಷನ್ಗಾದರೂ ಮಾಡಿ ಅಥವಾ ನೀವು ಪಿಂಪಲ್ಸ್ಗಾದರೂ ಮಾಡಿ, ಫಸ್ಟು ಫೇಸ್ ವಾಶ್ ಮಾಡ್ಕೊಳ್ಳಿ. ಆಗಿದೆ, ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಇದನ್ನು ಫೇಸ್ ವಾಶ್ ಮಾಡಿಬಿಡ್ತೀನಿ. ಫೇಸ್ ಡ್ರೈ ಆಗಿದೆ ಈಗ. ಈಗ ಇಮಿಡಿಯೇಟಾಗಿ ಸ್ಟಾರ್ಟ್ ಮಾಡೋಣ, ಓಕೆನಾ? ನಾನು ಹೇಳಿದ್ದು ಪಿಂಪಲ್ಸ್ಗೆ ಇರೋರಿಗೆ ಇವತ್ತು ಟ್ರೀಟ್ಮೆಂಟ್ ನಾನು ಶೋ ಮಾಡ್ತಾ ಇರೋದೆಲ್ಲ ಸೇಮು. ನೀವು ಇದಕ್ಕೆ ಹೇಳ್ಕೊಟ್ನಲ್ಲ ಪಿಗ್ಮೆಂಟೇಷನ್ಗೆ ಯಾವ ರೀತಿ ನೋಡಿ, ಎರಡೇ ಎರಡು ಡ್ರಾಪ್, ಜಸ್ಟ್ 2 ಡ್ರಾಪ್ಸ್. ಆ ಕೇರಳ ಟೈಲಮ್ದು ಅಷ್ಟೇ, ಅದನ್ನು ನಾಳೆ ಹೇಳ್ಕೊಡ್ತೀನಿ ಯಾವ ರೀತಿ ಮಾಡೋದು ಅಂತ, ಓಕೆನಾ? ಸ್ಮೆಲ್ಲೇ ಡಿಫ್ರೆಂಟ್ ಆಗಿದೆ ರೀ. ಜಸ್ಟ್ 2, ಜಾಸ್ತಿ ಹಾಕಬೇಡಿ. Half drop 1 drop, half drop 1 drop, ಜಾಸ್ತಿ ಹಾಕಬೇಡಿ. ಫಸ್ಟು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ನಾನು ಪ್ಯಾಚ್ ಟೆಸ್ಟ್ ಮಾಡಿದ್ದೀನಿ. ಹಾಫ್ ಡ್ರಾಪ್ ಇರಬೇಕು. ಇದು ಫುಲ್ ಫೇಸ್ ಹಾಕಬಾರ್ದು. ಯಾರ್ಯಾರು ಪಿಂಪಲ್ಸ್ ಇದೆಯೋ ಅವರು ಅಲ್ಲಲ್ಲೇ ಹಾಕಬೇಕು. ನನಗೆ ಪಿಂಪಲ್ಸ್ ಇಲ್ಲ, ಸೊ ನಾನು ಫುಲ್ ಫೇಸ್ ಹಾಕ್ಕೊಂಡೆ ಅಷ್ಟೇ. ನಿಮಗೆ ಪಿಂಪಲ್ಸ್ ಇದ್ದರೆ ಅಲ್ಲಿ ಮಾತ್ರ ಒಂದು ಡ್ರಾಪ್ಗಿನ್ನ ಕಮ್ಮಿ, ಯಾಕಂದರೆ ಸ್ವಲ್ಪ ಉರಿಯತ್ತೆ, ಓಕೆನಾ? ಉರಿ ಅಂದರೆ ಆ ಉರಿಯಲ್ಲ, ಸ್ವಲ್ಪ ಮೈಲ್ಡ್. ಇವಾಗ ಈಕಲಿಪ್ಟಸ್ ಆಯಿಲ್ ಅಂದರೆ ಇದು ಬರುತ್ತಲ್ಲ ನೀಲಗಿರಿ ತೈಲ, ಆ ಥರ ಸ್ಮೆಲ್ ಇದೆ ಸ್ವಲ್ಪ, ಓಕೆನಾ? ನಿಮ್ಗೆ ಎಲ್ಲಿ ಪಿಂಪಲ್ಸ್ ಇದೆಯೋ ಅಲ್ಲಿ ಹಾಕ್ಕೊಡಿ. ಹಾಕಿ ಮಸಾಜ್ ಮಾಡಬಾರ್ದು, ಜಸ್ಟ್ ಅಪ್ಲೈ. ಇವಾಗ ಪಿಂಪಲ್ ಇಲ್ಲಿದೆ ಹೇಮ, ನನಗೆ ಪಿಂಪಲ್ ಇಲ್ಲಿದೆ ಅಷ್ಟೇ ಅಷ್ಟೇ. ನನಗೆ ಪಿಂಪಲ್ ಇಲ್ಲ, ಸೊ ನಾನು ಫುಲ್ ಫೇಸ್ ಹಾಕಿದ್ದೀನಿ. 2 ಮಿನಿಟ್ಸ್ ಎಲ್ಲೆಲ್ಲಿ ಪಿಂಪಲ್ಸ್ ಇದೆಯೋ ಅಲ್ಲಿ ಹಾಕ್ಬಿಟ್ಟು 2 ಮಿನಿಟ್ಸ್ ಆದಮೇಲೆ ನನಗೆ ಪಿಂಪಲ್ಸ್ ಇಲ್ಲ, ನಾನು ಅದಕ್ಕೆ ಫುಲ್ ಫೇಸ್ ಹಾಕಿದ್ದೀನಿ, ಓಕೆನಾ? ಮತ್ತೆ ಹೇಳ್ತಿದ್ದೀನಿ, ನನಗೆ ಪಿಂಪಲ್ಸ್ ಇಲ್ಲ, ಫುಲ್ ಫೇಸ್ ಹಾಕಿದ್ದೀನಿ. ಅದಾದಮೇಲೆ ಬೇವಿನ ಪುಡಿ ಇದೆಯಲ್ಲ, ಅದಕ್ಕೆ ರೋಸ್ ವಾಟ್ರು ಹಾಕಿದೆ. ನನಗೆ ಪಿಂಪಲ್ಸ್ ಇಲ್ಲ, ಅದಕ್ಕೆ ನಾನು ಅದಕ್ಕೆ ಚಂದನ ಹಾಕಿದ್ದೀನಿ, ಸ್ಯಾಂಡ್ಲ್ವುಡ್ ಹಾಕಿದ್ದೀನಿ. ನಿಮಗೆ ಪಿಂಪಲ್ಸ್ ಇದ್ದರೆ ಇದು ಒಂದೊಂದು ಡಾಟ್ ಹಾಕ್ಕೊಳ್ಳಿ, ಪ್ಯಾಕ್ ಆಗಿ ನೀಮು ರೋಸ್ ವಾಟ್ರು ಹಾಕ್ಕೊಳ್ಳಿ. ಹಾಲು ಹಾಕಬಾರ್ದು ಫ್ರೆಂಡ್ಸ್, ನೀರು ಬೇಡ, ರೋಸ್ ವಾಟ್ರು, ಅಲೋವೆರಾನೂ ಬೇಡ. ಫೈನ್.
ಮತ್ತೆ ರಿಪೀಟೆಡು, ಎಲ್ಲೆಲ್ಲಿ ಪಿಂಪಲ್ಸ್ ಇದೆಯೋ ಅಲ್ಲಿ ನೀವು ಇದೊಂದು ಡಾಟ್ ಹಾಕಬೇಕು. ಡಾಟ್ ಅದಕ್ಕೆ ಮುಂಚೆ ಏನು ಮಾಡಬೇಕು, ಪ್ಯಾಚ್ ಟೆಸ್ಟ್ ಮಾಡಬೇಕು. ಪ್ಯಾಚ್ ಟೆಸ್ಟ್ ಅಂದರೆ ಇಲ್ಲಿ ಒಂದು ಚೂರು ಹಾಕ್ಬಿಟ್ಟು ಮಸಾಜ್ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಟು ನೋಡಿ, ಏನೂ ಆಗಿಲ್ಲ ಅಂದರೆ ನೀವು ಯೂಸ್ ಮಾಡ್ಬೋದು. ತೆಳ್ಳಕ್ಕಿರಬೇಕು ಪ್ಯಾಕು. ನಾನು ಶ್ರೀಗಂಧ ಹಾಕ್ತೆ, ಯಾಕೆ ಅಂದರೆ ನನಗೆ ಕಲರ್ ಬೇಕು ಅಂತ. ಯಾರೋ ಒಬ್ಬರು ಶ್ರೀಗಂಧ ಎಲ್ಲಿ ಸಿಗುತ್ತೆ ಅಂತ ಕೇಳ್ತಾಯಿದ್ರು. ಮ್ಯಾಮ್ ನಾನು ಏನೇನು ಹರ್ಬ್ಸ್ ತೊಗೊಂಡು ಬಂದಲ್ಲ ಅಂಗಡೀಲಿ ನನಗೆ ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ ಅವರು, ಕೇಳಿದೆ ಅವ್ರು ಬಿಡಲಿಲ್ಲ. ಓಕೆನಾ? ನೀವೇನು ಮಾಡಿ ಅಂದರೆ ಸಿಟಿ ಮಾರ್ಕೆಟ್ ಇಳಿತೀರಲ್ಲ, ಸಿಟಿ ಮಾರ್ಕೆಟ್ಗೆ ಹೋಗ್ಬಿಡಿ. ಈ ಕಡೆ ತರಕಾರಿದು ಮಾರ್ಕೆಟು ಹಣ್ಣಿಂದೆಲ್ಲ ಇದೆ. ಸ್ಟ್ರೈಟ್ ಒಂದು ರೋಡ್ ಬರುತ್ತೆ, ಈ ಕಡೆ ರೈಟ್ ಹೋದರೆ ಮಾಸ್ಕ್ ಇದೆ ಅಲ್ವಾ? ಸೊ ಫ್ಲೈಓವರ್ ಕೆಳಗೆ ಸಿಟಿ ಮಾರ್ಕೆಟ್ ಡೈರೆಕ್ಟ್ ಹೇಳ್ತಿದ್ದೀನಿ. ಬಂತು ನೀವು ಈ ಪಾಯಿಂಟಲ್ಲಿ ನಿಂತ್ಕೊಂಡ್ರೆ ಸಿಟಿ ಮಾರ್ಕೆಟ್ ಲೆಫ್ಟ್ ಸೈಡಲ್ಲಿ ನಿಮ್ಗೆ ತರಕಾರಿ ಮಾರ್ಕೆಟೆಲ್ಲ ಇದೆ. ಸಿಟಿ ಮಾರ್ಕೆಟು ಸ್ಟ್ರೈಟ್ ಚಿಕ್ಕಪೇಟೆಗೆ ಒಂದು ರೋಡ್ ಹೋಗುತ್ತೆ. ಆ ರೋಡಲ್ಲೇ ಹೋಗಿ 2-3 ಅಂಗಡಿ ಕೇಳಿ, ಅಲ್ಲಿ ಎಲ್ಲಿ ಗಂಧಿಗೆ ಅಂಗಡಿ ಇದೆ ಅಂದರೆ ನಿಮಗೆಲ್ಲ ಲೈನಕ್ಕೆ ಅದೇ ಅಂಗಡಿನೇ ಇರೋದು. ಸೊ ಅವ್ರು ನನಗೆ ಫೋನ್ ನಂಬರು ಕೊಡಲಿಲ್ಲ, ಅವರು ಏನೂ ಬರೆದು ಇರಲಿಲ್ಲ ಅಲ್ಲಿ ತೊಗೊಳ್ಳೋಣ ಅಂದರೆ. ಮೇಡಮ್ ವೀಡಿಯೋ ಮಾಡ್ಕೊಬೇಡಿ ಅಂತ ಹೇಳಿಬಿಟ್ರು ಅವರು. ಅವರೇ ಹಂಗೆ ಹೇಳಿದ್ಮೇಲೆ ನಾವು ಕೇಳೋಕ್ಕಾಗಲ್ಲಲ್ಲ ಫ್ರೆಂಡ್ಸ್. ಸೊ ನಾನು ಆನ್ಲೈನಲ್ಲಂತೂ ತರಿಸಲ್ಲ. ನೆಕ್ಸ್ಟ್ ಟೈಮ್ ಅದು ಖಾಲಿ ಆದಾಗ ನೋಡೋಣ, ಆವಾಗ ಬೇಕಾದ್ರೆ ನಾನು ಒಳ್ಳೆ ಕಡೆಯೇ ಇದು ಮಾಡ್ತೀನಿ. ಬಟ್ ಸಿಟಿ ಮಾರ್ಕೆಟಲ್ಲಿ ನಮಗೆಲ್ಲ ಸಿಗೋದು ನೋಡೋಕ್ಕೋದ್ರೆ. ಸೊ ನೋಡಿ ಫ್ರೆಂಡ್ಸ್, ಇದು ಪಿಂಪಲ್ಸ್ ಇರೋರು ಏನು ಮಾಡಬೇಕು ಅಂತ ಫಸ್ಟು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಟೀ ಟ್ರೀ ಆಯಿಲ್ ಇದು 255 ರೂಪಾಯಿ. ಮಾಮೂಲಿ ಅಂಗಡಿಲೇ ತೊಗೊಂಬಂದೆ. ನಮ್ಮ ಆಯುರ್ವೇದಿಕ್ ಶಾಪಲ್ಲಿ ನನಗೆ ಗೊತ್ತಿಲ್ಲ ಸಿಗುತ್ತೋ ಏನೋ ನಾನು ಕೇಳಿಲ್ಲ. ಟೀ ಟ್ರೀ ಆಯಿಲು ಯಾವ ಬ್ರ್ಯಾಂಡಾದರೂ ತೊಗೊಳ್ಳಿ, ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ನನ್ನಂಗೆ ಪಿಂಪಲ್ಸ್ ಇಲ್ಲ ನಿಮಗೆ ಅಂದರೆ ಫುಲ್ ಫೇಸ್ ಲೈಟಾಗಿ ಒಂದು ಡಾಟ್ ಹಾಕೊಳ್ಳಿ. ಫಸ್ಟು ಪ್ಯಾಚ್ ಟೆಸ್ಟ್ ಮಾಡಿ. ನಾನು ನಿನ್ನೆ ಪ್ಯಾಚ್ ಟೆಸ್ಟ್ ಮಾಡಿದೆ, ನನಗೇನೂ ಆಗಿಲ್ಲ 12 ಅವರ್ಸು. ಸೊ ಡಾಟ್ ಹಾಕ್ಕೊಂಡು ಅದೊಂಥರ ಏನಂತೀವಿ, ಲೈಟ್ ಬರ್ನಿಂಗ್ ಇರುತ್ತೆ, ಬೆಂಕಿ ಥರ ಉರಿಯಲ್ಲ, ಲೈಟ್. ಇವಾಗ ಹೇಳಿದ್ನಲ್ಲ ನೀಲಗಿರಿ ತಾಯಿ, ಇವಾಗ ವಿಕ್ಸ್ ಏನಾದ್ರು ಜಾಸ್ತಿ ಹಾಕೊಂಬಿಟ್ರೆ ಹೆಂಗೊಂಥರ ಬರ್ನಿಂಗ್ ಇರುತ್ತೆ ನೋಡಿ, ಆ ಥರ ಇದೆ. ಸೊ ನಿಮ್ಗೆ ಎಲ್ಲಿ ಪಿಂಪಲ್ಸ್ ಇದೆಯೋ ಅದ್ರ ಮೇಲೆ ಸುತ್ತ ಹಾಕಿ, ಅದ್ರ ಮೇಲೆ ಹಾಕೋಕೆ ಹೋಗ್ಬೇಡಿ, ಸುತ್ತ ಹಾಕೊಳ್ಳಿ. ಪ್ಯಾಚ್ ಟೆಸ್ಟ್ ಆದಮೇಲೆ ಸುತ್ತ ಹಾಕ್ಕೊಂಡು 5 ಮಿನಿಟ್ಸ್ ಬಿಟ್ಬಿಡಿ. ಆಮೇಲೆ ನೀಮ್ ಪೇಸ್ಟ್ ಇದೆಯಲ್ಲ, ಪಿಂಪಲ್ಸ್ ಇರೋರು ಬರೀ neem and rose water. Pimples ಇಲ್ಲ ಅಂದರೆ ನನ್ನಂಗೆ ಫುಲ್ ಫೇಸ್ ಹಾಕ್ಕೊಂಡು ನೀಮು ಚಂದನನ ಹಾಕ್ಕೊಳ್ಳಿ, ಓಕೆನಾ? ನೋಡಿ ಇಮ್ಮಿಡಿಯೇಟಾಗಿ ಕಲರ್ ಗೊತ್ತಾಗುತ್ತೆ, ಬಟ್ ಇನ್ನೂ ಡ್ರೈ ಆಗಲಿ, ಒಂದು 5 ಮಿನಿಟ್ಸ್ ಬಿಟ್ಬಿಡ್ತೀನಿ, ಆಮೇಲೆ ಫೇಸ್ ವಾಶ್ ಮಾಡ್ತೀನಿ. ಫ್ರೆಂಡ್ಸ್ ನೋಡಿ ಆಲ್ಮೋಸ್ಟ್ ಡ್ರೈ ಆಗ್ತಿದ್ರೆ. ಫ್ರೆಂಡ್ಸ್ ಇಲ್ಲಿ ನೋಡಿ ಯಾವ ರೀತಿ ಇದೆ ಅಂತ ಗ್ಲೋ, ಒಂಥರ ಬ್ರೈಟ್ನೆಸ್ ಇದೆ. ಪಿಂಪಲ್ಸ್ ಇರೋರು ಎಲ್ಲ ಅಪ್ಲೈ ಮಾಡಬೇಕು ಅಂತ ಹೇಳಿದ್ದೀನಿ. ಪಿಂಪಲ್ಸ್ ಮೇಲೆ ಎಲ್ಲ, ಪಿಂಪಲ್ಸ್ ಸುತ್ತ, ಓಕೆನಾ? ಅದು ಲೈಟಾಗಿ 1 ಡ್ರಾಪ್ಗಿನ ಕಮ್ಮಿ ಇರಬೇಕು. ಆಮೇಲೆ ಬೇವಿನ ಎಲೆಗೆ ರೋಸ್ ವಾಟರ್ ಹಾಕಿ ಅದನ್ನು ಪೇಸ್ಟಾಗಿ ಅಪ್ಲೈ ಮಾಡಿ ಡ್ರೈ ಆಗೋಕ್ಕೆ ಮುಂಚೆ ವಾಶ್ ಮಾಡಬೇಕು, ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಹೋಗಲ್ಲ. Thank you for watching.